ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ರಾಯದುರ್ಗಳ್ಳಿಗೆ ಹೋಗಿ ಅಜ್ಜನ ಪರ ಬ್ಯಾಟಿಂಗ್ ನಡೆಸಿ ಕಬಡ್ಡಿ ಪಂದ್ಯದಲ್ಲಿ ಗೆದ್ದು ತಮ್ಮ ಅರ್ಧ ಭಾಗವಾಗಿದ್ದ ರಾಯರಳ್ಳಿಯನ್ನು ಪಡೆದೇ ತೀರುತ್ತೇನೆಂದು ಸವಾಲಾಕಿ ಬಂದಿದ್ದಾನೆ ಬೀಬಿ. ಅವನ ಮಾತಿಗೆ ಅಜ್ಜ ಹೆಮ್ಮೆ ಪಟ್ಟರೂ ತೋರಿಸ್ಕೊಳ್ಳಿಲ್ಲ. ರಾಯರಳ್ಳಿಯಲ್ಲಿ ಕಬಡ್ಡಿ ಆಟಗಾರರು ಇಲ್ಲವೆಂದು ರಾಮಪ್ಪ ಸವಾಲೆಸೆದು ಲಕ್ಕಿಯನ್ನು ಕೆರಳಿಸಿ ಕಳುಹಿಸಿದ್ದಾನೆ. ಮುಂದೆ? ಏನು ಅಸುರ, ನೀನು ಕಬಡ್ಡಿ ಆಡ್ತೀಯ, ಅದು ಹಳ್ಳಿಗೋಸ್ಕರ? ಅಚ್ಚರಿಯ ನೋಟ ಬೀರುತ್ತಾ ಕೇಳುತ್ತಾಳೆ ಚಾರು. ಹೌದು ಆಡ್ತೀನಿ, ಯಾಕೆ ನಂಬಿಕೆ ಇಲ್ವಾ ವೈಫಿ? ಪ್ರಶ್ನಿಸುತ್ತಾ ಎದುರಿಗೆ ನಿಂತಿದ್ದ ಅಸುರನ ನೋಡಿ, ನಂಬಿಕೆ ಇದೆ ಲಕ್ಕಿ, ಆದರೆ ಯಾವ ಹಳ್ಳಿ ನಿಂಗೆ ಮೋಸ ಮಾಡಿತ್ತೋ ಅವಮಾನ ಮಾಡಿತ್ತೋ ಆ ಹಳ್ಳಿಗಾಗಿ ಅಸುರ ಪಂದ್ಯ ಆಡೋದು ಅಂದರೆ ಸುಮ್ಮನೆನಾ? ಏನು ಲವ್ವು ಹಳ್ಳಿ ಮೇಲೆ, ಹಳ್ಳಿ ಜನರ ಮೇಲೆ, ವಾರೇವಾ ಸೂಪರ್ ಎಂದವಳ ಮಾತಿಗೆ ದುರುಗುಟ್ಟಿದ. ಏನು ವೈಫಿ, ಇದು ಕಾಂಪ್ಲಿಮೆಂಟಾ ಕಂಪ್ಲೇಂಟಾ? ಪ್ರಶ್ನಿಸಿದವನ ನೋಡಿ ನಕ್ಕವಳು, ಇದು ಕಂಪ್ಲೇಂಟ್ ಜೊತೆಗೆ ಕಾಂಪ್ಲಿಮೆಂಟ್ ಎಂದು ನಕ್ಕಾಗ ತಾನು ನಕ್ಕನು ಬೀಬಿ. ಕಾಂಪ್ಲಿಮೆಂಟ್ ಮಾಡಿದ್ಯಾ ಓಕೆ, ಕಂಪ್ಲೇಂಟ್ ಮಾಡಿದ್ಯಾ ಅದು ಬೀಬಿಗೆ, ನಿನ್ನ ಸುಮ್ಮನೆ ಬಿಡಬೇಕಾ ವೈಫಿ ಎನ್ನುತ್ತಾ ಹತ್ತಿರ ಬರಲು, ನೋಡು ಅಸುರ, ಚಾರುಗೆ ಸುಳ್ಳು ಹೇಳಿ ಅಭ್ಯಾಸ ಇಲ್ಲ, ಅದಕ್ಕೆ ಇರೋದು ಹೇಳಿದೆ ಎನ್ನುತ್ತಾ ಹಿಂದೆ ಹೆಜ್ಜೆ ಇಟ್ಟಿದ್ಲು. ಬೀಬಿ ಹತ್ರ ಕಂಪ್ಲೇಂಟ್ ಮಾಡೋಕ್ಕೆ ಎಷ್ಟು ಧೈರ್ಯ ನಿನಗೆ ಮಿಸ್ ಚಾರುಣ್ಯ ಪ್ರಭಾಕರ್ ಬೇಕೆಂದೇ ಕಾಡಿಸಿದ್ದ. ಮಿಸ್ ಚಾರುಣ್ಯ ಪ್ರಭಾಕರ್ ಯಾರು ಹೇಳು? Missus bad boy Lakshman Varma complaint ಮಾಡೋದಕ್ಕೆ ಅಧಿಕಾರ ಇದೆ ಎಂದವಳು ಇನ್ನೂ ಹಿಂದೆ ಹೋಗಲಿಕ್ಕಾಗ್ತಿಲ್ಲ. ಅವಳ ಹಿಂದೆ ದೊಡ್ಡ ಮನೆ ಮುಂಬಾಗಿಲ ಹೊರಗಿದ್ದ ಕಂಬವು ಬೆನ್ನಿಗಂಟಿತ್ತಲ್ಲ ಅದಕ್ಕೆ. ಅವಳ ಸನಿಹಕ್ಕೆ ಬರುವ ಲಕ್ಕಿ, ಬ್ಯಾಡ್ ಬಾಯ್ ಅಂತ ಗೊತ್ತಿದ್ರೂ ಕಾಲೆಳೆಯೋದು ಸರಿನಾ ವೈಫಿ ಎಂದು ಕೇಳುವಾಗ, ಸರಿಗಿಲ್ಲ ಅಂತ ಗೊತ್ತಿದ್ದು ಕೈ ಹಿಡಿದವಳಿಗೆ ಕಾಲೆಳೆಯೋದು ಕಷ್ಟನಾ ಹಬಿ ಎಂದು ನಕ್ಕಳು. ನೀನು ಬರ್ತಾ ಬರ್ತಾ ಬ್ಯಾಡ್ ಗರ್ಲ್ ಆಗ್ತಿದ್ಯಾ ವೈಫಿ ಎಂದು ನಕ್ಕನು. ಸಹವಾಸ ದೋಷ ಅಸುರ ಎಂದು ತಾನು ನಕ್ಕಳು. ಅಲ್ಲಿಗೆ ಬರುವ ಸಂತೋಷ್ ಇಬ್ಬರನ್ನು ನೋಡ್ತಾ ನಿಂತು ಬಿಡ್ತಾನೆ. ಅವನನ್ನು ಹಿಂಬಾಲಿಸಿ ಬಂದಿದ್ದ ಅಮೂಲ್ಯ ಲಕ್ಕಿ ಹಾಗೂ ಚಾರು ಮಾತನಾಡ್ತಿರುವುದನ್ನು ಕಂಡು ಸಂತೋಷ್ ನಿಂತಿದ್ದು ಯಾಕೆಂದು ಅರ್ಥ ಮಾಡಿಕೊಂಡು, ಯಾಕ್ರಿ ಇಲ್ಲೇ ಇದ್ದೀರಾ ಎಂದಾಗ, ಅದು ಅವರಿಬ್ಬರು ಏನೋ ಮಾತಾಡ್ತಿದ್ರು ಅದಕ್ಕೆ ಎಂದು ಮುಜುಗರ ತೋರಿಸಿದ. ಗಂಡ ಹೆಂಡತಿ ಅಲ್ವಾ, ಸಾವಿರ ಮಾತಾಡ್ತಾರೆ, ಅದರಲ್ಲೂ ಒಬ್ರನ್ನೊಬ್ರು ಇಷ್ಟು ಪ್ರೀತಿ ಮಾಡುವಾಗ ಪ್ರಪಂಚಕ್ಕೆ ಕಣ್ಣಿಲ್ಲ ಎಂದು ಭಾವಿಸ್ತಾರೆ. ನಾವೆಲ್ಲೇ ಇದ್ರೆ ಇಲ್ಲೇ ಇರಬೇಕು, ಬನ್ನಿ ಎಂದಳು ಅಮೂಲ್ಯ. ಚಾರು ಲಕ್ಕಿ ಇನ್ನೂ ಅದೇ ಪ್ರೀತಿಯ ಯುದ್ಧ ನಡೆಸ್ತಿರಲು, ಲಕ್ಕಿ ಅವರೇ ನೀವು ಕಬಡ್ಡಿ ಆಡ್ತೀರಾ ಅಂತ ಕೇಳೋಕೆ ತುಂಬ ಖುಷಿ ಆಗ್ತಿದೆ, ಇನ್ನೂ ನೋಡೋಕೆ ಕಣ್ಣಿಗೆ ಆನಂದ, ಆದರೆ ಟೀಮ್ ರೆಡಿ ಮಾಡ್ಕೋಬೇಕಲ್ಲ ಎಂದ ಅಮ್ಮು ಮಾತು ಕೇಳಿ ಚಾರು ಲಕ್ಕಿ ಕೊಂಚ ದೂರ ಸರಿದು ನಿಂತರು. ಹಾಗೆ ಹೌದು ಅಮೂಲ್ಯ, ಅದಕ್ಕೆ ಕ್ಯಾಪ್ಟನ್ ಸಹಾಯ ಬೇಕು. ಏನೋ ರೋಸ್ಟಲ್ಲಿ ಗೆಲ್ತೀವಿ ಅಂದಿದ್ದು ನಿಜ, ಪರಿಶ್ರಮ ಪಡೆದಿದ್ರೆ ಖಂಡಿತ ಗೆಲ್ಲೋಕ್ಕಾಗಲ್ಲ. ಕ್ಯಾಪ್ಟನ್ ಸಹಾಯ ತಗೊಂಡು ಟೀಮ್ ಬಿಲ್ಡ್ ಮಾಡ್ಕೋಬೇಕು ಎಂದ ಲಕ್ಕಿ. ನಾನು ನಿನಗೆ ಸಹಾಯ ಮಾಡ್ತೀನಿ ಲಕ್ಕಿ ಎಂದನು ಸಂತೋಷ್. ಅವನ ಮಾತಿಗೆ ಚಾರು ಹಾಗೂ ಲಕ್ಕಿ ಇಬ್ಬರು ಖುಷಿಪಟ್ಟರು. ಮತ್ತ್ಯಾಕೆ ತಡ, ಇವತ್ತೇ ಊರಲ್ಲಿ ಕಬಡ್ಡಿ ಆಟಗಾರರು ಯಾರ್ಯಾರಿದ್ದಾರೆ ಎಲ್ರಿಗೂ ಬಂದು ಲಕ್ಕಿ ಹಾಗೂ ಸಂತೋಷ್ ಅವರನ್ನು ಮೀಟ್ ಮಾಡೋಕೆ ಹೇಳ್ಬಿಡೋದು ಒಳ್ಳೇದಲ್ವಾ ಎಂದಳು ಅಮ್ಮು. ಆಕೆಗೆ ಈ ಊರು, ಜನ, ಮನೆ ಮಂದಿ ಎಲ್ಲರೂ ಒಂದಾಗಿ ಲಕ್ಕಿ ಚಾರು ಒಂದಾದರೆ ಸಾಕು ಎನ್ನುವ ಮನೋಭಾವ. ಆಕೆಯ ಮಾತಿಗೆ ತಲೆಯಾಡಿಸುವ ಲಕ್ಕಿ, ನೀವು ಹೇಳಿದ್ದು ಕರೆಕ್ಟ್, ಹಾಗೆ ಮಾಡೋಣ ಎನ್ನುತ್ತಾ ಕ್ಯಾಪ್ಟನ್ ಬಸವ ಕೈಯಲ್ಲಿ ಎಲ್ರಿಗೂ ಕಬಡ್ಡಿ ವಿಚಾರ ತಿಳಿಸ್ಬೇಕು. ಇವತ್ತು ನಾಳೆಯಲ್ಲಿ ಕಬಡ್ಡಿ ಆಟನ ಒಂದೆರಡು ಸತಿ ಆಡಿಸಿ ಅದರಲ್ಲಿ ಯಾರು ಬೆಸ್ಟ್ ನೋಡಿ ಟೀಮ್ ರೆಡಿ ಮಾಡ್ಕೋಬೇಕು. ಆಮೇಲೆ ನಾಲ್ಕು ದಿವಸ ಟೈಮ್ ಇರುತ್ತೆ, ಆ ಟೈಮ್ನಲ್ಲಿ ಪ್ರಾಕ್ಟೀಸ್ ಮಾಡಿ ಈ ಸತಿ ಪಂದ್ಯ ಗೆಲ್ಲೇಬೇಕು ಎನ್ನಲು ಹಾಗೆ ಮಾಡೋಣ ಎಂದನು ಸಂತೋಷ್. ಸಂತೋಷ್ ಮನಸ್ಸಲ್ಲಿ ಏನೋ ಒಂಥರ ಬೇಸರ, ತಾನು ಪ್ರೀತಿ ಮಾಡುವವ್ರು ಯಾರೂ ತನಗೆ ಸಿಗೋದಿಲ್ವಲ್ಲ ಎನ್ನುವ ನೋವು ಕಾಡೋಕೆ ಶುರುವಾಗಿತ್ತು. ಅದು ಅಮ್ಮಗಷ್ಟೇ ಗೊತ್ತಾಗ್ತಿತ್ತು. ಅವಳ ಮನಸ್ಸು ಅವನನ್ನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿತ್ತಲ್ವಾ, ಅದಕ್ಕೆ ಹಾಗೆ ಮತ್ತ್ಯಾಕೆ ತಡ, ಬನ್ನಿ ಹೋಗೋಣ, ಬೆಸ್ಟ್ ಪ್ಲೇಯರ್ಸ್ನ ಹುಡ್ಕೋದಕ್ಕೆ ಟೈಮ್ ವೇಸ್ಟ್ ಯಾಕೆ ಎಂದು ಹಿಂದೆ ನೋಡಲು ಅಜ್ಜ ಬರ್ತಿದ್ರು. ಅವ್ರಿಗೆ ತನ್ನ ಮೊಮ್ಮಗನ ಮೇಲೆ ಹೆಮ್ಮೆ ಶುರುವಾಗಿತ್ತು. ಅಂದು ಆತ ತಪ್ಪು ಮಾಡದೆ ಶಿಕ್ಷೆ ಅನುಭವಿಸಿ ಊರಿನ ಜನರೆಲ್ಲರೂ ಆತನನ್ನು ನಿಂದಿಸಿದ್ರು, ನೋಯಿಸಿದ್ರು. ಆತ ತಲೆಗೆ ಹಾಕೊಳ್ಳದೆ ತಮ್ಮ ಹಳ್ಳಿಗಾಗಿ ಪಂದ್ಯವನ್ನು ಆಡಲು ನಿರ್ಧರಿಸಿ ಸವಾಲಾಕಿದ್ದು ಅವ್ರ ಮನಸ್ಸಿಗೆ ನಾಟಿತ್ತು. ಹೀಗಾಗಿಯೇ ಆತನ ಕಡೆಗೆ ನೋಡಿದ್ರೂ ನೋಡದಂತೆ ನಟಿಸುತ್ತಾ ಬರ್ತಿದ್ರು. ಅವರನ್ನು ನೋಡ್ದವನೇ, ಕ್ಯಾಪ್ಟನ್ ಬೇಗ ಬನ್ನಿ ಎಂದು ಹೊರ ನಡೆದ ಲಕ್ಕಿ. ಅಜ್ಜನಷ್ಟೇ ಮೊಮ್ಮಗನಿಗೂ ನಟನೆ ಮಾಡೋಕೆ ಬರುತ್ತೆ. ಹಾಗೆ ಹೋಗ್ತಿದ್ದ ಬೀಬಿನ ನೋಡ್ತಾ ಮೊಗ ಕೆಂಪಾಗಿಸಿಕೊಂಡಿದ್ದ ಚಾರು ಕೈ ಚಿವುಟಿ, ಏನ್ ಮೇಡಮ್ ಇಲ್ಲೇ ಇದ್ದೀರೋ ಎಂದು ಕೇಳಿ ತರಲೆ ಮಾತಾಡಿದ ಅಮ್ಮುಗೆ, ಹೌದು ಹೌದು ಮೇಡಮ್ ಎಂದು ಮತ್ತೆ ಲಕ್ಕಿ ಕಡೆಗೆ ಕಣ್ಣಾಡಿಸಲು, ನೋಡ್ತಾ ಇರು, ಲಕ್ಕಿ ಪಂದ್ಯ ಆಡಿ ಊರನ್ನ ಗೆಲ್ಲೋದ್ರ ಜೊತೆಗೆ ಊರ್ ಜನರ ಮನಸ್ಸನ್ನ ಗೆದ್ದು ಊರಬ್ಬ ಆಚರಿಸ್ತಾರೆ. ಅಜ್ಜ ಮೊಮ್ಮಗ ಒಂದಾಗೋ ಸಮಯ ಹತ್ರ ಬಂತು, ಜಾತ್ರೆ ಮುಗಿಯುತ್ತಲೇ ನಿನ್ನ ಮನಸ್ಸಿನ ಭಾವನೆ ಹೇಳ್ಕೋ ಎಂದಳು ಅಮ್ಮು. ಹೌದು ಅಮ್ಮು, ನನಗೆ ದಿನೇ ದಿನೇ ಲಕ್ಕಿ ಮೇಲೆ ಪ್ರೀತಿ ಹೆಚ್ಚಾಗ್ತಿದೆ. ಲಕ್ಕಿಯಿಂದ ದೂರ ಇರೋಕೆ ಆಗ್ತಿಲ್ಲ. ಲಕ್ಕಿನ ತುಂಬ ಪ್ರೀತಿಸ್ತಿದ್ದೀನಿ. ಲಕ್ಕಿ ಇಲ್ಲ ಅಂದರೆ ನನ್ನ ನನ್ನ ಊಹೆ ಕೂಡ ಮಾಡ್ಕೊಳ್ಳೋಕ್ಕಾಗಲ್ಲ ಗೊತ್ತಾ. ಲಕ್ಕಿ ಲಕ್ಕಿ ಜೊತೆಗಿದ್ರೆ ಹಾಗೆ ಜೊತೆಲೇ ಇರಲಿ ಅನಿಸುತ್ತೆ. ಯಾರನ್ನು ದ್ವೇಷ ಮಾಡ್ತಾ ಮದುವೆ ಆದ್ನೋ ಅವರನ್ನೇ ಹುಚ್ಚಿ ಥರ ಪ್ರೀತಿ ಮಾಡೋಕ್ಕೆ ಶುರು ಮಾಡಿದ್ದೀನಿ. ನಿಂದಿಸಿದ ಹಳ್ಳಿಯನ್ನು ಲೆಕ್ಕಿಸದೇ ಇರ್ಬೋದಿತ್ತು, ಆದರೂ ಅಜ್ಜನ ಸಹಾಯಕ್ಕೆ ನಿಂತ. ಅವನು ತುಂಬ ಒಳ್ಳೆಯವನು, ನನ್ನಿಂದ ಕೆಟ್ಟವನಾದ. ನನಗೆ ಯಾಕೋ ನಾನೇ ದಿಲ್ರುಬಾ ಅಂದಾಗ ಲಕ್ಕಿ ಏನು ಮಾಡ್ತಾನೋ ಭಯ ಆಗ್ತಿದೆ ಅಮ್ಮು. ಒಂದು ವೇಳೆ ನನ್ನಿಂದ ದೂರ ಇರು ಅಂದರೆ ಅದು ಅಸಾಧ್ಯ ಅಂತ ಹೇಗೆ ಅರ್ಥ ಮಾಡಿಸ್ಲಿ? ಲಕ್ಕಿ ಇಲ್ಲದೆ ನಾನಿರಲ್ಲ.
ಏನು ಕಠೋರ ಶಿಕ್ಷೆ ಕೊಟ್ಟರೂ ಸರಿ, ನನ್ನಿಂದ ದೂರ ಇರುವಂತ ಮಾತ್ರ ಹೇಳಬಾರ್ದು ಎಂದವಳ ಕಣ್ಣು ತುಂಬಿ ಬಂತು. ಹೇ ಹುಚ್ಚಿ, ಆ ಥರ ಏನೂ ಆಗಲ್ಲ, ಏನೇನೋ ಆಲೋಚಿಸಬೇಡ ಎಂದು ಅಮ್ಮು ಹೇಳಿದಾಗ, ಲಕ್ಕಿ ಮನ್ಸಲ್ಲಿ ಜಾಗ ಸಿಗುತ್ತೆ ಅಲ್ವಾ ಅಮ್ಮು ಎಂದವಳ ಕಣ್ತುಂಬಿ ಕೆನ್ನೆ ನೋಡುವಾಗ, ಖಂಡಿತ ಸಿಗುತ್ತೆ, ಅಷ್ಟೇ ಅಲ್ಲ ಸಿಕ್ಕಿದೆ, ನೀನು ಹೇಳ್ಕೋತಿಲ್ಲ ಅಷ್ಟೇ. ಲಕ್ಕಿಗೆ ನಿನ್ನ ಮೇಲೆ ತುಂಬ ಪ್ರೀತಿ ಇದೆ, ದಿಲ್ರುಬ ನೆಪ ಅಷ್ಟೇ, ನೀನು ಪ್ರಪೋಸ್ ಮಾಡು ಗೊತ್ತಾಗುತ್ತೆ ಎಂದಳು ಅಮ್ಮು. ಇಲ್ಲ ಅಮ್ಮು, ಲಕ್ಕಿಗೆ ನನ್ನ ಮೇಲೆ ಪ್ರೀತಿ ಇರ್ಬೋದು, ನಾಳೆ ದಿಲ್ರುಬ ನಾನೇ ಅಂತ ಗೊತ್ತಾದರೆ ಇಷ್ಟೇ ಪ್ರೀತಿ ಇಷ್ಟೇ ಕಾಳಜಿ ಸಿಗುತ್ತಾ ಎಂದು ಕಂಗಾಲಾದ ಚಾರು ಮಾತಿಗೆ, ಸಿಗಲೇಬೇಕು, ಯಾಕಂದರೆ ಲಕ್ಕಿ ಹೊರಗಿನಿಂದ ಜೋಳದ ರೊಟ್ಟಿ, ಒಳಗಡೆಯಿಂದ ಕ್ಯಾಡ್ಬರಿ ಚಾಕ್ಲೇಟ್. ಅಜ್ಜನ ಮೇಲೆ ಕೋಪ ಅಂದರು, ಆದರೆ ಅವ್ರಿಗಾಗಿ ರಾಮಪ್ಪನನ್ನು ಎದುರಾಡ್ಕೊಳ್ಳಿಲ್ವಾ? ಅಜ್ಜಿ ಮೇಲೆ ಕೋಪ ಅಂದರು, ಅವ್ರ ಹತ್ರ ಮಾತಾಡಲಿಲ್ವಾ? ಊರ ಮೇಲೆ ದ್ವೇಷ ಅಂದರು, ಪಂದ್ಯ ಆಡ್ತಿಲ್ವಾ? ಇಲ್ಲಿರೋದೇ ಇಲ್ಲ ಅಂದರು, ಇಲ್ಲೇ ಈಗಿಲ್ವಾ? ಯಾರ್ಯಾರ ಮೇಲೋ ಏನೇನೋ ದ್ವೇಷ ಇದೆ ಅಂದೋರು ಈಗ ಹತೋಟಿಗೆ ಬಂದಿಲ್ವಾ? ಮತ್ತು ದಿಲ್ರುಬ ಮೇಲೆ ಲವ್ ಇತ್ತು, ಅದರಲ್ಲೂ ಆ ದಿಲ್ರುಬ ಯಾರು? ನೀನು. ಎಲ್ಲರ ಮೇಲಿರೋ ಕೋಪಕ್ಕಿಂತ ನಿನ್ನ ಮೇಲೆ ಕೋಪ ಇರುತ್ತಾ? ಮೊದಲು ವಿಚಾರ ಹೇಳು, ಆಮೇಲೆ ನೋಡ್ಕೊಳ್ಳೋಣ. ಎಂತಹ ದ್ವೇಷ ಇದ್ರೂ ಪ್ರೀತಿ ಮುಂದೆ ಕರಗಲೇಬೇಕು, ಅದು ಜಗತ್ ನಿಯಮ ಎಂದಳು ಅಮ್ಮು. ಹಾಗೆ ನಗುವ ಚಾರು, ಹೌದು ಅಮ್ಮು, ಅದಿರ್ಲಿ, ನನ್ನ ಹುಡುಗ ಸಿಕ್ಕಿದ್ದಾಯ್ತು, ನಿಮ್ಮೋರು ಆ ಟ್ಯಾಟೂ ಹುಡುಗ ಸಿಕ್ಕದ್ನಾ? ಚಾರು ಕೇಳುವಾಗ ಅಮ್ಮು ಮುಖವು ಬಾಡಿತು, ಆ ಹುಡುಗ ಸಂತು ಎಂದು ನೆನೆದು. ಯಾರ್ಯಾರು ಯಾರ್ಯಾರಿಗೂ ಸಿಗೋ ಹಾಗೆ ಮಾಡ್ತೀಯ, ಆ ಹುಡುಗ ನಿಂಗ್ಯಾಕೆ ಸಿಗ್ತಿಲ್ಲ ಎಂದು ಚಾರು ಕೇಳಲು, ಅವನು ಸಿಗೋಕೆ ನನಗೂ ಅವನಿಗೂ ಪರಿಚಯನೇ ಇಲ್ಲ, ಟ್ಯಾಟು ನೋಡಿ ಇಷ್ಟಪಟ್ಟೆ, ಅವನಿಗೇನು ಗೊತ್ತು ಬಿಡು, ಮೊದಲು ನಿನ್ನ ಬಗ್ಗೆ ಯೋಚಿಸು, ಲಕ್ಕಿ ಹತ್ರ ನಿಜ ಹೇಳು ಎಂದು ಬೆನ್ನು ಹಾಕಿ ಓಡಿದಳು ಅಮ್ಮು. ಅವಳ ಮನಸ್ಸಲ್ಲಿ ಹೇಳಲಾಗದ ನೋವಿತ್ತಲ್ವ, ಕಣ್ಣು ಒದ್ದೆಯಾಗಿದ್ದಲ್ಲದೆ ಕೆನ್ನೆ ನೋಡೋಕ್ಕೆ ಶುರು ಮಾಡಿತ್ತು. ಓಡಿ ಬರ್ತಿದ್ದವಳು ನೇರವಾಗಿ ಗುದ್ದಿದ್ದು ಸಂತೋಷ್ ಎದೆಗೆ. ಸಾರಿ ರೀ ಎಂದವ ಅವಳ ಕಣ್ಣೀರು ನೋಡಿ, ಏನಾಯ್ತು ರೀ ಆಘಾತದಿಂದಲೇ ಕೇಳಿದ. ಏನೂ ಇಲ್ಲ, ಇನ್ನೂ ಏನೂ ಆಗಿಲ್ಲ, ನನಗೇನಾದರೂ ನಿಮಗೇನು? ನಿಮಗೆ ನಿಮಗೆ ನಿಮ್ಮ ಸ್ವಾರ್ಥನೇ ಮುಖ್ಯ ಅಲ್ವಾ? ಖುಷಿಯಾಗಿರಿ, ಬೇರೆಯವ್ರ ಖುಷಿನ ಹಾಳು ಮಾಡಬೇಡಿ. ಸಿಗದೇ ಇರೋ ಪ್ರೀತಿನ ಬೂತ್ ಕನ್ನಡಿ ಹಾಕ್ಕೊಂಡು ಯಾಕ್ರಿ ಹುಡುಕ್ತೀರಾ? ಸಿಗೋ ಪ್ರೀತಿನ ಯಾಕ್ರಿ ನಿರ್ಲಕ್ಷ್ಯ ಮಾಡ್ತೀರಾ? ಅರ್ಥನೇ ಆಗಲ್ಲ ಅಲ್ವಾ? ಲಕ್ಕಿ ಕಟುಕ ಅಲ್ಲ, ನೀವು ನೀವು ನಿಜವಾದ ಕಟುಕ. ನಿಮಗೆ ಮನಸ್ಸೇ ಇಲ್ಲ, ಮನ್ಸಿಗೆ ಬೇರೊಬ್ಬರ ಮನಸ್ಸು ಅರ್ಥನೇ ಆಗಲ್ಲ ಎಂದು ಅವನಿಗೇನು ಅರ್ಥವಾಗದ ಹಾಗೆ ಒದರಿ ಓಡಿದಳು. ಅಮೂಲ್ಯ ಎಂದವ ತನ್ನಿಂದ ಏನಾದರೂ ತಪ್ಪಾಯ್ತಾ ಆಲೋಚನೆ ಮಾಡ್ತಾ ಹೋದ. ದಿಯಾ ಮುಜುಗರದಿಂದಲೇ ಕಾಲೇಜಿಗೆ ಬಂದಿದ್ಲು. ಎಕ್ಸಾಮ್ಗೆ ಹಾಲ್ ಟಿಕೆಟ್ ಪಡಿಬೇಕಿತ್ತು. ಎಲ್ಲರೆದುರು ಮುಖ ತೋರಿಸಿಕೊಳ್ಳದ ಪರಿಸ್ಥಿತಿ ಅವಳದು. ಮಾಸ್ಕ್ ಧರಿಸಿ ಸ್ಟಾಫ್ ರೂಮಿನತ್ತ ಸಾಗಲು ಅವಳ ಕಿವಿಗೆ ಪಿಸು ಪಿಸು ಗುಸು ಗುಸು ಕೇಳಿ ಬರ್ತಿತ್ತು. ಮಗ ಇವಳ ಕಣೋ ಆಕಾಶ್ ಜೊತೆ ಇದ್ದಿದ್ದು, ಒಳ್ಳೆ ಮಾಯಂಗನೆ ಥರ ಹೋಗೋದ ಮಗ, ಈ ಮಿಡಲ್ ಕ್ಲಾಸ್ಗೆ ಯಾಕೆ ಬಂತು ಹೈ ಕ್ಲಾಸ್ ಹುಚ್ಚು? ಇವಳಕ್ಕ ಓನರ್ನೇ ಮದುವೆ ಆದ್ಲು. ಅದಕ್ಕೆ ಇವಳು ತಮ್ಮಂಗೆ ಗಾಳ ಹಾಕಿರಬೇಕು. ಆಗ ಆಕಾಶ್ ಕೊಡ್ಸೋ ಬಟ್ಟೆ ಹಾಕ್ಕೊಂಡು ಬಿಲ್ಡಪ್ ಕೊಡ್ಬೋದು ಅಂತ. ಈಗ ಮುಖ ತೋರ್ಸೋಕ್ಕೂ ಆಗ್ತಿಲ್ಲ. ಇಂಥವರೆಲ್ಲ ಯಾಕಾದರೂ ಬದುಕಿರ್ತಾರೋ, ಮಾನ ಮರ್ಯಾದೆ ಇಲ್ಲ. ಅದೇನು ಓದಿ ಏನು ಉದ್ಧಾರ ಆಗ್ತಾಳೋ, ಇಂಥ ಕೆಲ್ಸಕ್ಕೆ ಓದ್ಯಾಕೋ ಹೀಗೆ ಬಾಯಿಗೆ ಬಂದಂತೆ ನುಡಿಯುವಾಗ, ಹೇ ಜಸ್ಟ್ ಸ್ಟಾಪ್, ಒಂದು ಹುಡುಗಿಯಾಗಿ ಈ ಥರ ಮಾತಾಡೋಕ್ಕೆ ನಾಚಿಕೆ ಆಗಲ್ವಾ? ನಾವಿಬ್ಬರು ಏನಾದರೂ ಮಾಡ್ಕೋತೀವಿ, it's our personal matter. ಅದನ್ನು ಲೀಕ್ ಮಾಡಿದವ್ರು ಯಾರು ಅಂತ ಪೊಲೀಸರು ಹುಡುಕ್ತಿದ್ದಾರೆ, ಸಿಗ್ಲಿ ಆಗಿದೆ. ಒಂದು ಹೆಣ್ಣಿಗೆ ಅವಮಾನ ಆಗ್ತಿದೆ ಅನ್ನೋದು ಗೊತ್ತಾಗಲ್ವಾ ನಿಮಗೆ? ನೀವೇ ಆ ಜಾಗದಲ್ಲಿ ಇದ್ದಿದ್ರೆ? ಆಕಾಶ್ ದಿಯಾ ಪರವಹಿಸಿ ಮಾತಾಡಲು ಎಲ್ಲರೂ ತೆಪ್ಪಗಾದ್ರು. ಅವನ ಮೇಲಿನ ಭಯಕ್ಕಲ್ಲ, ಲಕ್ಕಿಗೆ ಗೊತ್ತಾದರೆ ಕಷ್ಟ ಅಂತ. ನೋವು ತಾಳಲಾಗದೆ ದಿಯಾ ಓಡೋಗಿ ಕ್ಲಾಸ್ ಒಂದರಲ್ಲಿ ಯಾರೂ ಇಲ್ಲದ್ದು ಕಂಡು ಅಳುತ್ತಾ ಕೂತಳು. ತನಗಾದ ಅನ್ಯಾಯ ಹಾಗೆ ಅದರಿಂದ ಮನೆಯವರಿಗಾದ ಅವಮಾನ ಎಲ್ಲ ನೆನೆಯುತ್ತಾ, ಹುಡುಗಿರು ಒಂಚೂರೇ ಮಾರಿದ್ರೆ ತಮ್ಮ ಮರ್ಯಾದೆ ಜೊತೆ ಮನೆಯವ್ರ ಮರ್ಯಾದೆ ಕೂಡ ಕಳ್ಕೋಬೇಕು. ಸಾಯೋಕ್ಕೂ ಆಗ್ತಿಲ್ಲ, ಬದುಕೋಕ್ಕೂ ಆಗ್ತಿಲ್ಲ, ಏನು ಮಾಡಲಿ? ತಲೆ ಮೇಲೆ ಕೈ ಹೊತ್ತು ಕೂತಳು. ಅಲ್ಲಿಗೆ ಬರುವ ಆಕಾಶ್, ದಿಯಾ ಬೇಜಾರಾಗ್ಬೇಡ ಎಂದು ಸಮಾಧಾನ ಮಾಡುವ ಮಾತಾಡಲು, ಯಾಕೋ ಹಿಂದೆ ಹಿಂದೆ ಬರ್ತಿದ್ಯಾ? ಈಗಾಗಲೇ ತಲೆ ತಗ್ಸಿದ್ದೀನಿ, ಸಾಯೋಕ್ಕೂ ಆಗದೆ ಬದುಕೋಕ್ಕೂ ಆಗದೆ ನರಳಾಡ್ತಿದ್ದೀನಿ. ಪೂರ್ತಿಯಾಗಿ ಸಾಯಿಸುವ ಬದಲು ಚೂರು ಚೂರೇ ಯಾಕೋ ಸಾಯಿಸ್ತಿದ್ಯಾ? ಅಪ್ಪನಿಗೆ ಈಗ ಗೊತ್ತಾದರೆ ನಾಳೆ ಗೊತ್ತಾದರೆ ಅನ್ನೋ ಆತಂಕದಲ್ಲಿ ಸಾಯೋಕ್ಕಾಗ್ತಿಲ್ಲ. ಯಾವತ್ತಾದರೂ ತಿಳಿದ್ಬಿಟ್ರೆ ಅನ್ನುವ ಭಯದಲ್ಲಿ ಒದ್ದಾಡ್ತಿದ್ದೀನಿ. ಅರ್ಥ ಆಗಲ್ವೇನೋ? ಯಾಕೋ ಇಷ್ಟು ಹಿಂಸೆ ಮಾಡ್ತಿದ್ಯಾ? ಸುಮ್ಮನೆ ಸಾಯಿಸ್ಬಿಡು ಎಂದು ರೇಗಾಡಿದಳು. ಅವನೇನೂ ಮಾತಾಡಲಿಲ್ಲ. ಬದಲಿಗೆ ಅವಳ ಕೈಗೆ ಹಾಲ್ ಟಿಕೆಟ್ ಕೊಟ್ಟು, ನಿನ್ನ ಮನೆಗೆ ಹೋಗು, ಆಲ್ the best ಎಕ್ಸಾಮ್ಸ್ಗೆ, ಸತ್ಯ ಹೊರ ಬರುತ್ತೆ ಎಂದು ಹೋದ. ಅವಳು ಹಾಲ್ ಟಿಕೆಟ್ ಪಡೆಯೋಕೆ ಹೋಗಿ ಅಲ್ಲೂ ಅವಮಾನವಾದರೆ ಅನ್ನೋ ಲೆಕ್ಕಾಚಾರದಲ್ಲಿ ತಂದುಕೊಟ್ಟಿದ್ದ. ಕೇಳ್ರಪ್ಪೋ ಕೇಳಿ, ಊರ್ನಾಗ ಕಬಡ್ಡಿ ಪಂದ್ಯ ಏರ್ಪಡಿಸಲಾಗ್ತಿದೆ. ಯಾರ್ಯಾರಿಗೆ ಆಸಕ್ತಿ ಇದಾವೋ ಬಂದು ಈ ಕೂಡಲೇ ಕ್ಯಾಪ್ಟನ್ ಸಂತೋಷ್ ಅವರನ್ನು ಭೇಟಿ ಮಾಡಿ ತಮ್ಮ ಪ್ರತಿಭೆ ಪ್ರದರ್ಶಿಸಿ ಕಳ್ಕೊಂಡಿರೋ ಊರನ್ನು ಮರಳಿ ಪಡೆಯೋಕೆ ಸಹಾಯ ಮಾಡಬೇಕಾಗಿ ವಿನಂತಿ. ಯಾರ್ಯಾರು ಭಾಗವಹಿಸಿ ಈ ಪಂದ್ಯವನ್ನು ಯಶಸ್ವಿ ಮಾಡ್ತೀರೋ ಅವರಿಗೆ ಐವತ್ತು ಸಾವಿರ ನಗದಿನ ಜೊತೆಗೆ ತಿಂಗಳಿನ ರೇಷನ್ ಇನ್ನು ಮುಂದೆ ಉಚಿತವಾಗಿ ಸಿಗುವಂತೆ ಮಾಡ್ತಾರೆ ಊರಿನ ದೊಡ್ಡಮನೆಯ ಮೊಮ್ಮಗ ಲಕ್ಷ್ಮಣ್ ವರ್ಮ ಎಂದು ಡಂಗೂರ ಸಾರಿಸಿದ್ದ. ಬಸವ ಎಲ್ಲರಿಗೂ ಡಂಗೂರ ಸಾರಿಸಿ ಬಂದು, ಅಣ್ಣ ನೋಡಿ ಜನ ಹೆಂಗೆ ಜಮಾಯಿಸ್ತಾರಂತ ಎಂದಾಗ, ಲಕ್ಕಿ ನಾವೆಲ್ಲರನ್ನ ನಾಳೆ ಸಂಜೆ ಟ್ರಯಲ್ ಆಟ ಆಡಿಸಿ ನೋಡಿ ಬೆಸ್ಟ್ ಹನ್ನೆರಡು ಪ್ಲೇಯರ್ಸ್ನ ಹುಡುಕಿ ರೆಡಿ ಮಾಡಿಸ್ಬೇಕು, ಏಳು ಜನ ಅಂತೂ ಸ್ಟ್ರಾಂಗ್ ಇರಲೇಬೇಕು ಎನ್ನುವಾಗ ಬಂದಿದ್ದ ಕ್ಯಾಪ್ಟನ್ ಸಂತೋಷ್, ಸ್ಟ್ರಾಂಗ್ ಇದ್ರೇ ಗೆಲ್ಲೋದಕ್ಕೆ ಸಾಧ್ಯ, ಆ ಊರಿನವರೆಲ್ಲ ತುಂಬ ಸ್ಟ್ರಾಂಗ್ ಇದ್ದಾರೆ, ನಾವು ಕೂಡ ತಯಾರಿ ಮಾಡ್ಕೋಬೇಕು ಎಂದ.
ಓಕೆ ಕ್ಯಾಪ್ಟನ್, ಹುಡ್ಕೋಣ ಎಂದವ ಇನ್ನೂ ಯಾರೂ ಬಾರದ್ದು ನೋಡಿ ಬೇಜಾರಾದ ಲಕ್ಕಿ. ಸಂಜೆ ತನಕ ಕಾದ್ರೂ ಒಬ್ರು ಬರಲಿಲ್ಲ. ಎಲ್ರಿಗೂ ಕಡೆ ಪಕ್ಷ ಒಬ್ರಾದ್ರೂ ಬರ್ತಾರಾ ಎನ್ನುವ ಹೆದರಿಕೆ ಶುರುವಾಯಿತು. ಚಾರು ಅಮ್ಮು ಕೂಡ ಲಕ್ಕಿ ಸಂತೋಷ್ ಜೊತೆ ಕಾದು ದೊಡ್ಡಮನೆ ಮುಂಬಾಗಿಲಿನ ಅಂಗಳದಲ್ಲಿ ಕಾದು ಕೂತ್ರು. ಹುಡುಕಿದ್ರೂ ಹತ್ತು ಜನ ಸಿಗ್ತಿಲ್ಲ. ಯಾರೋ ನಾಲ್ಕೈದು ಜನ ಬಂದರು. ಲಕ್ಕಿಗೆ ಟ್ರೈನ್ ಮಾಡೋದು ಹೆಂಗೆ ಎನಿಸಿತ್ತು. ಯಾಕಂದರೆ ಕೆಲವರು ಅದ್ರ ಬಗ್ಗೆ ತಿಳಿದೇ ಇರಲಿಲ್ಲ. ಅಣ್ಣ, ಈ ಊರ್ನಾಗ ಯಾರಿಗೂ ಕಬಡ್ಡಿ ಮೇಲೆ ಆಸಕ್ತಿನೇ ಇಲ್ಲ, ಏನು ಮಾಡೋದೀಗ? ಬಸವ ಕೇಳುವಾಗ, ಕಳೆದ ಬಾರಿ ಆ ರಾಮಪ್ಪ ಆಟಗಾರನೆಲ್ಲ ಆಸ್ಪತ್ರೆಗೆ ಸೇರುವಂತೆ ಮಾಡಿದ್ದ, ಅದಕ್ಕೆ ಅಣ್ಣೋ ಯಾರೂ ಸಿಗ್ತಿಲ್ಲ ಎಂದಳು ಚೆಲ್ವಿ. ಲಕ್ಕಿ ಈಗೇನು ಮಾಡೋದು? ಚಾರು ಕೇಳುವಾಗ ಸಿಟ್ಟಲ್ಲಿ ಮೇಲೆದ್ದು ಸುತ್ತಲೂ ನೋಡಿದ. ಒಬ್ಬರದು ಅಚಾಡು ಪಿಚಾಡು ಇಲ್ಲ. ಸಿಟ್ಟು ವಿಕೋಪಕ್ಕೇರಿತು ಅವನಿಗೆ. ತಾನೇ ಮೈಕ್ ಹಿಡಿಯುವ ಲಕ್ಕಿ, ಕಬಡ್ಡಿ ಆಟ ಆಡೋದಕ್ಕೆ ಹಿಂದೇಟ ಯಾಕೆ? ಆಟ ಆಡೋಕೆ ಬರಲ್ವಾ ಅಥವಾ ಆಟ ಆಡೋ ಮನ್ಸಿಲ್ವಾ? ಕಳೆದ ಬಾರಿ ನಾವು ಸೋತಿಲ್ಲ, ಮೋಸದಿಂದ ಕಬಡ್ಡಿ ಆಡೋರನ್ನ ಆಸ್ಪತ್ರೆಗೆ ಸೇರೋ ಹಾಗೆ ಮಾಡಿ ಮೋಸ ಮಾಡಿದ್ದು ಆ ರಾಮಪ್ಪ. ಈ ಸತಿ ಆ ರೀತಿ ಆಗೋಕೆ ನಾನು ಬಿಡಲ್ಲ. ಈ ಊರು ನಮ್ಮದು. ಊರಿನ ಪ್ರಜೆಗಳಾಗಿ ಊರನ್ನು ಯಾರು ಬೇಕಾದರೂ ಹೊತ್ಕೊಂಡು ಹೋಗಲಿ ಅಂತ ಸುಮ್ಮನೆ ಇದ್ದೀರಾ ಅಲ್ವಾ? ಈ ರೀತಿ ಇದ್ದಿದ್ದಕ್ಕೆ ಬ್ರಿಟಿಷರು ಭಾರತನ ಹಿಂಡು ಹಿಪ್ಪೆ ಮಾಡಿದ್ದು. ಗಾಂಧೀಜಿ, ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗ್, ರಾಣಿ ಚೆನ್ನಮ್ಮ, ರಾಣಿ ಲಕ್ಷ್ಮೀಬಾಯಿ ಇಂತಹ ವ್ಯಕ್ತಿಗಳು ಕೈ ಕಟ್ಟಿ ಕೂತಿದ್ರೆ ಈಗಿದೀವಲ್ಲ ಆ ಥರ ಇರೋಕ್ಕಾಗ್ತಿರ್ಲಿಲ್ಲ. ಇಷ್ಟೇನಾ ಈ ಅನ್ನ ಪಡೆದಿರೋ ಭೂಮಿ ಮೇಲೆ ಭಕ್ತಿ ಪ್ರೀತಿ ನಿಮಗೆಲ್ಲ? ಖುಷಿಯಾಗಿದ್ದಾಗ ಯಾರು ಬೇಕಾದರೂ ಬರ್ತಾರೆ. ಊರು ಬೇರೆಯವರ ಕೈ ಸೇರುವಾಗ ಉಳಿಸ್ಕೊಳ್ಳೋಕೆ ಯಾರೊಬ್ಬರು ಬರೋದಿಲ್ಲ ಅಲ್ವಾ? ಬರೀ ಕುಣಿದು ಕುಪ್ಪಳಿಸೋಕೆ ನೀವೆಲ್ಲನಾ? ಯಾಕೆ ಬೇಕು ನೀವು ಹಾಗಾದರೆ? ಈ ಊರಲ್ಲಿ ನೀರು ಬರ್ತಿತ್ತಾ? ಎಲ್ಲರೂ ಊರಾಚೆ ಇದ್ದ ಬಾವಿನಲ್ಲಿ ನೀರು ಸೇದಿ ತರ್ತಿದ್ರಿ. ಊರಿದೆ ಅನ್ನೋದೇ ಯಾರ ಕಣ್ಣಿಗೂ ಬಿದ್ದಿರಲಿಲ್ಲ. ಆ ಮುದುಕಪ್ಪ ಒಬ್ಬನೇ ಹೋರಾಟ ಮಾಡಿ ಮನೆ ಮನೆಗೂ ನೀರು ಬರೋಂತೆ ಮಾಡಿದ್ದು ಮರ್ತ್ಬಿಟ್ರಾ? ತಿನ್ನೋ ಅನ್ನ ಬೆಳೆಯೋಕ್ಕಾಗ್ತಿರ್ಲಿಲ್ಲ ಭೂಮಿನಲ್ಲಿ. ಆದರೆ ಆ ಮುದುಕಪ್ಪ ಸಿಟಿಗೆ ಹೋಗಿ ಅಗ್ರಿಕಲ್ಚರ್ ಇಂಜಿನಿಯರ್ನ ಕರೆಸಿ ಭೂಮಿಲಿ ಬೆಲೆ ಹುಟ್ಟುವಂತೆ ಮಾಡಿದ್ದು ಮರೆತ್ಬಿಟ್ರಾ? ಶಾಲೆ ಇರಲಿಲ್ಲ, ಪಾಪ ಮಕ್ಕಳು ಅಂತ ತಮ್ಮ ಸ್ವಂತ ಖರ್ಚಲ್ಲಿ ಶಾಲೆ ತೆರೆಸಿದ್ರು, ಅದು ಮರ್ತ್ಬಿಟ್ರಾ? ನೀವುಗಳೆಲ್ಲ ಅಷ್ಟು ಸ್ವಾರ್ಥಿಗಳು. ಆ ಮುದುಕಪ್ಪನಿಗೆ ಬುದ್ಧಿ ಇಲ್ಲ, ಯಾರಿಂದ ಏನೂ ನಿರೀಕ್ಷೆ ಮಾಡಬಾರ್ದು ಅಂತಾರೆ. ಇಷ್ಟು ದಿನ ನಿಮಗಾಗಿ ಆ ಮುದುಕಪ್ಪ ಹೋರಾಟ ಮಾಡಿದ್ದಾರೆ, ಈಗ ಅವ್ರಿಗಾಗಿ ನೀವು ಆಟವಾಡಿ ಪಂದ್ಯ ಗೆಲ್ಸೋಣ ಅಂತಿಲ್ಲ ಅಲ್ವಾ? ಸ್ವಾರ್ಥಿಗಳು ಸ್ವಾರ್ಥಿಗಳು ನೀವೆಲ್ಲ. ಯಾರಿಗೇನಾದರೂ ನಿಮ್ಮನೇಲಿ ದೀಪ ಹಚ್ಕೊಂಡು ಬಾಳೋ ಮನಸ್ಸು ನಿಮ್ಮದು. ಛೇ, ನಾಚಿಕೆ ಆಗಬೇಕು. ನಿಮ್ಮನ್ನೆಲ್ಲ ನಂಬಿ ಸವಾಲಾಗಿ ಬಂದೆ, ನನ್ನ ಕರ್ಮ. ಹೋಗಿ ಎಲ್ಲರೂ ಹೋಗಿ ರಾಮಪ್ಪನ ಪಾದ ತೊಳೆದು ಕಸದಂತೆ ಬಾಳಿ ಎಂದು ಮೈಕ್ ಆಫ್ ಮಾಡಿ, ಇವರನ್ನೆಲ್ಲ ನಂಬಿ ಚಾಲೆಂಜ್ ಮಾಡಿ ಬನ್ನಲ್ಲ ವೈಫಿ, ನಾನು ಹುಡ್ಕೋಬೇಕು ಎಂದು ಸಿಟ್ಟಾದಾಗ ಅವನು ಬೆನ್ನು ಸವರುತ್ತಾ, ಲಕ್ಕಿ ಸಮಾಧಾನ ಮಾಡ್ಕೋ ಎಂದು ಸಾವಧಾನಿಸಿದಳು. ಜನರ ಮನಸ್ಸಿಗೆ ಏನನ್ನಿಸ್ತೋ ಒಬ್ರನ್ನೊಬ್ರು ನೋಡ್ತಾ ಸರತಿ ಸಾಲಲ್ಲಿ ತಮ್ಮ ಹೆಸರು ನೋಂದಾಯಿಸಿಕೊಳ್ಳಲು ಮುಂದಾದರು. ಸಂತು ಮುಖದಲ್ಲಿ ಖುಷಿ. ಬಸವ, ಊರಬ್ಬ ಜೋರಾಗಿ ನಡೆಯುತ್ತೆ ಅಣ್ಣ, ಇಲ್ನೋಡಿ ಎಂದು ಲಕ್ಕಿ ಬಳಿ ಓಡಿ ಬಂದು ನುಡಿದ. ಆ ಕಡೆ ನೋಡಲು ಜನಜಂಗುಳಿ. ಹಿರಿಯರೆಲ್ಲ ತಮ್ಮ ಮಕ್ಕಳ ಕಬಡ್ಡಿ ಆಸೆಗೆ ನೀರಾಕಲು ಯೋಚಿಸಿದ್ರು. ಲಕ್ಕಿ ಮಾತಿಗೆ ಮನಸ್ಸು ಬದಲು ಮಾಡಿಕೊಂಡು ಬಂದು ಮಕ್ಕಳ ಹೆಸರು ನೋಂದಾಯಿಸ್ತಿದ್ರು. ನಮ್ಮ ಜಗನ್ನಾಥಪ್ಪ ಯಾವತ್ತೂ ಮೇಲು ಕೀಳು ಮಾಡಿಲ್ಲಪ್ಪ. ಆಗ ನಮ್ಮ ಹಳ್ಳಿ ಮಕ್ಕಳು ಆಸ್ಪತ್ರೆಗೆ ಸೇರಿ ವಾಪಸ್ ಬರಲಿಲ್ಲ ಅಂತ ಭಯವಿತ್ತು. ಆದರೆ ನೀವು ಹೇಳಿದ ಮಾತೆಲ್ಲ ಕೇಳಿದ ಮ್ಯಾಕೆ ಊರ್ನಾಗ ನಾವು ಏನು ಬೇಕಾದರೂ ಮಾಡ್ತೀವಿ, ಮಾಡಬೇಕು ಅನ್ನೋ ಹಠ ಬಂತು ಕಣಪ್ಪ. ಹೌದಪ್ಪ ಲಕ್ಕಿ, ಊರಿಗೆ ನನ್ನ ಮಗ ಕೂಡ ಏನಾದರೂ ಕೊಡುಗೆ ಕೊಟ್ಟರೆ ಅದು ನಮ್ಮ ಹೆಮ್ಮೆ. ಆಡ್ತಾನೆ ನನ್ನ ಮಗ. ಲಕ್ಕಿ, ಊರಲ್ಲಿ ನಮ್ಮ ಜಗನ್ನಾಥರಿಗೆ ಮತ್ತೆ ದೊಡ್ಡ ಮನೆಗೆ ಅವಮಾನ ಆಗಬಾರ್ದು ಕಣಪ್ಪ. ಅನ್ನ ಕೊಟ್ಟಿರೋ ಮನೆ ಅದು. ನನ್ನ ಮಗ ಬರ್ತಾನೆ, ಕರ್ಕೊಳಪ್ಪ. ಅಣ್ಣ ನಾನು ಆಡ್ತೀನಿ, ನಾವು ಬರ್ತೀನಿ ಅಣ್ಣ, ನನಗೆ ಕಬಡ್ಡಿ ಆಡೋ ಆಸೆ ಅಣ್ಣ, ನಾ ಬರ್ತೀನಿ ಎಂದು ಎಲ್ಲರೂ ಗುಂಪು ಗುಂಪಾಗಿ ಬಂದ್ಬಿಟ್ರು. ಲಕ್ಕಿಗೆ ಖುಷಿಯಾಗಿತ್ತು. ಚಾರುಗೆ ಸಂಪೂರ್ಣವಾಗಿ ಲಕ್ಕಿ ಮನಸ್ಸಿನ ಆಳಕ್ಕಿಳಿದು ಬಿಟ್ಟಿದ್ದ. ಎಲ್ಲರ ಹೆಸರು ನೋಂದಾಯಿಸಿಕೊಳ್ಳುತ್ತಾ ಸಂತು ಕೂತಿರಲು ಲಕ್ಕಿ ಎಲ್ಲರ ಬಳಿ ವಿಚಾರಣೆ ನಡೆಸುತ್ತಾ ಮಾತಾಡುವಾಗ ಅಜ್ಜ ಮಹಡಿ ಮೇಲಿಂದ ನಿಂತು ಮೀಸೆ ತಿರುವಿದ್ರು. ಮುಂದೆ ಮುಂದಿನ ಸಂಚಿಕೆಯಲ್ಲಿ ಮಿಸ್ ಪ್ರಬಲೆ ವರ್ಸಸ್ ಅಸುರನ ಕಬಡ್ಡಿ ನೋಡೋಣ ಆಯ್ತಾ? ಕಾಯ್ತಾ ಇರಿ. ಎಂದಿನಂತೆ ನಿಮ್ಮ ಅಭಿಪ್ರಾಯಕ್ಕೆ ಸ್ವಾಗತ. ಮತ್ತೆ ಸಿಗುವ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.